ಕಾರ್ಮಿಕ ಸಚಿವರ ಆದೇಶದಂತೆ ಜಿಲ್ಲೆಯಲ್ಲಿ ಕಾರ್ಮಿಕ ವಿವಿಧೋದ್ದೇಶ ಸಹಕಾರ ಸಂಘ ರಚಿಸುವಂತೆ ಇಂದು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ ಮನವಿಯಲ್ಲಿ ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಘಟಕ ಒತ್ತಾಯಿಸಿದೆ. ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಲಕ್ಷಾಂತರ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದು, ಅವರಿಗೆ ಸರಿಯಾದ ರೀತಿಯ ಸೌಲಭ್ಯ ದೊರಕದ ಕಾರಣ ವಿವಿಧ ಕಾರ್ಮಿಕ ಸಂಘಟನೆಗಳು ಕಾರ್ಮಿಕ ಇಲಾಖೆಗೆ ಮನವಿಯನ್ನ ಸಲ್ಲಿಸಿವೆ. ಕಾರ್ಮಿಕ ಸಚಿವರು ಈ ಮನವಿಗೆ ಸ್ಪಂದಿಸಿ ಸಹಕಾರ ಸಂಘದ ಮುಖಾಂತರ ಹೊರಗುತ್ತಿಗೆ ನೌಕರರನ್ನ ಆಯ್ಕೆ ಮಾಡಿ ಅದರ ಮೂಲಕ ವೇತನ ಪಾವತಿ ಮಾಡುವ ವ್ಯವಸ್ಥೆ ಜಾರಿಗೆ ತರಲು ಚಿಂತನೆ ನಡೆಸಲಾಗಿದೆ ಎಂದರು. ಹಾಗಾಗಿ ಅವರ ಆದೇಶದಂತೆ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಕಾರ್ಮಿಕ ವಿವಿಧೋದ್ದೇಶ ಸಹಕಾರ ಸಂಘ ನಿರ್ಮಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಹಾಗೂ ಜಿಲ್ಲಾ ಘಟಕ ಶಿವಮೊಗ್ಗ. ಇವತ್ತು ನಾವು ಈ ಮನವಿ ಪತ್ರನ ಹಮ್ಮಿಕೊಂಡು ಮೊನ್ನೆ DC ಸಾಹೇಬರಿಗೆ ಒಂದು ಮನವಿ ಕೊಡುವಂತ ಬಂದಿದ್ವಿ. ಲಾಸ್ಟ್ ಟೈಮ್ ನಾವು 4ನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಒಂದು ಮನವಿ ಕೊಟ್ಟಿದ್ವಿ. ಮನವಿ ಏನಂದರೆ, ಬೀದರ್ ಮಾದರಿಯಲ್ಲಿ ಎಲ್ಲ ಹೊರಗುತ್ತಿಗೆ ನೌಕರರಿಗೂ ಸಹ ನೇರ ಪಾವತಿ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ಮನವಿ ಕೊಟ್ಟಿದ್ವಿ. ಮನವಿ ಕೊಟ್ಟಂತ ಮೊನ್ನೆ ADC ಸಾಹೇಬರು ಸಿಕ್ಕಿದ್ರು. ಅವತ್ತು ಸಿಕ್ಕಿದಾಗ ಏನಂತಂದ್ರೆ, ಆಯಿತು ಆದಷ್ಟು ಬೇಗ ಮಾಡ್ಕೊಡ್ತೀವಿ ಅಂತಂದರು. ಅದ್ರ ಫಾಲೋಅಪ್ ಕೂಡ ನಾವು ಕೂಡ ಮಾಡ್ತಾ ಇದ್ವಿ. ಇವತ್ತೇನಾಗಿದೆ, ಅದೇ ಮನವಿನ ಪುನಃ ಕೊಡೋಕೆ ಬಂದಿದ್ವಿ. ಇವತ್ತು ನಮಗೆ ಒಂದು ಮನೆ ADC ಸಾಹೇಬರು ಏನು ಉತ್ತರ ಕೊಟ್ಟಿದ್ದಾರೆ ಅಂತ ಅಂದರೆ, ಇನ್ನು 10 ದಿನದ ಒಳಗಾಗಿ ನಿಮಗೆ ಮನೆ ಸಾಹೇಬ್ರ ಜೊತೆ ಮಾತಾಡ್ಬಿಟ್ಟು ಆದಷ್ಟು ಬೇಗ ನಿಮಗೆ ಮಾಡಿಕೊಡ್ತೀವಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ. ಒಂದು. ಎರಡನೇದಾಗಿ, ಆದಷ್ಟು ಬೇಗ ನಮಗೆ ಈಗ ಏನು ಟೆಂಡರ್ ಆಗ್ತಾ ಇದೆಯೋ ಆ ಟೆಂಡರ್ ಇದೇ ತಿಂಗಳಿಗೆ ರದ್ದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವಿವತ್ತು ಮನವಿ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಮ್ಮ ಹೊರಗುತ್ತಿಗೆ ನೌಕರರು ಟೆಂಡರ್ ಅಧಿನಿಯಮದ ಒಳಗಡೆ ಬರೋದು ಬೇಡ. ಇದಕ್ಕೆ ಅಧ್ಯಕ್ಷರಾಗಿ ಮೊನ್ನೆ DC ಸಾಹೇಬರಾಗಿರ್ತಾರೆ. ಅದೇ DC ಸಾಹೇಬ್ರು ನಮಗೆ ಅಧ್ಯಕ್ಷರಾದರೂ ಕೂಡ ನಮಗೆ ಇನ್ನೂ ಒಳ್ಳೆ ವಿಚಾರ. ಹಾಗಾಗಿ ಆದಷ್ಟು ಬೇಗ ADC ಸಾಹೇಬರಾಗಲಿ ಮೊನ್ನೆ DC ಸಾಹೇಬರಾಗಲಿ ಆದಷ್ಟು ಬೇಗ ನಮಗೆ ಮಾಡಬೇಕು ಅಂತೇಳಿ ನಮ್ಮ ಹೊರಗುತ್ತಿಗೆ ಎಲ್ಲ ನೌಕರರ ಪರವಾಗಿ ಇವತ್ತು ನಾವು ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಶಿವಕುಮಾರ್ ಅಂತ ಬಿಟ್ಟು ಕರ್ನಾಟಕ ರಾಜ್ಯ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಂದು ಪ್ರಾಪರ್ ಶಿವಮೊಗ್ಗನ, ಇಲ್ಲಿ ಶಿವಮೊಗ್ಗದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸದ್ಯಕ್ಕಾಗಿ. Thank you.
ಮಾನ್ಯ DC ಸಾಹೇಬರಿಗೆ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಆರೋಗ್ಯ ಸಿಬ್ಬಂದಿ ಉದ್ದೇಶದಿಂದ ನಮಗೆ ಬೀದರ್ ಜಿಲ್ಲೆಯಲ್ಲಿ ಏನು ಮನವಿ ಕೊಟ್ಟಿದ್ದಾರಲ್ಲ, ಅದೇ ರೀತಿಯಲ್ಲಿ ನಮ್ಮ ತಾಲೂಕಲ್ಲೂ ಡಿಸ್ಟಿಕ್ ಶಿವಮೊಗ್ಗ ಡಿಸ್ಟಿಕಲ್ಲೂ ಇದೇ ಥರದ್ದು ಆದಷ್ಟು ಬೇಗ ನಮಗೆ ಇದನ್ನು ನೆರವೇರಿಸ್ಕೊಡ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀವಿ. DC ಸಾಹೇಬ್ರಿಗೆ ಕೊಟ್ಟಿದ್ದೀವಿ, ಮಾರ್ಚ್ 4ನೇ ತಾರೀಕು ಕೊಟ್ಟಿದ್ದೀವಿ.
ಅದಕ್ಕೂ ಕೂಡ 10 ದಿವಸದಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಆದಷ್ಟು ಬೇಗನೆ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಿದ್ದೀವಿ. ಶಿವಮೊಗ್ಗ ಜಿಲ್ಲೆಯಲ್ಲೂ ಮಾಡಿಕೊಡ್ಬೇಕು ಮಾದರಿ.
ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆಯ ವಿವಿಧ ವೃಂದದ ಸಂಘ ರಿಜಿಸ್ಟರ್ ಬೆಂಗಳೂರು, ಹಾಗೆ ಜಿಲ್ಲಾ ಘಟಕ ಶಿವಮೊಗ್ಗ. ನಾವು ಸೊರಬ ಶಾಖೆಯ ಅಧ್ಯಕ್ಷರ ಮಂಜುನಾಥ್ ಮಾತಾಡ್ತಾ ಇರೋದು. ಏನಪ್ಪ ಅಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ 4ನೇ ತಾರೀಕು ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಬೀದರ್ ಮಾದರಿಯಲ್ಲಿ, ಬೀದರ್ ಮಾದರಿ ಥರನೇ ನಮಗೊಂದು ವಿವಿಧ ದೇಶ ಸಹಕಾರ ಸಂಘ ನಿರ್ಮಿಸಿ DC under ಮಾನ್ಯ DC ಸಾಹೇಬ್ರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅವ್ರ ಮೂಲಕನೇ ಈ ಥರ ಒಂದು ನೇರ ಪಾವತಿಯನ್ನು ಹೊರಗುತ್ತಿಗೆ ತೆಗೆದು ನೇರ ಪಾವತಿ ಮಾಡಿಕೊಡ್ಬೇಕಂತ ಹೇಳಿ DC ಸಾಹೇಬರಿಗೆ ಮನವಿ ಇಟ್ಟಿದ್ದೀವಿ. ಹಾಗೆ ಇಂದು ಕೂಡ ನಾವು ಮನವಿ ಪತ್ರವನ್ನು ಸಲ್ಲಿಸಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೀವಿ. ಆದರೆ ಜಿಲ್ಲಾಧಿಕಾರಿಗಳು ಸಿಕ್ಕಿಲ್ಲ. ADV ಸಾಹೇಬರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ಹೇಳಿದ್ದೇನೆಂದರೆ, ಮಾನ್ಯ ಈ ಸಮಸ್ಯೆಯನ್ನು 10 ದಿನದೊಳಗೆ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದರೆ, ಹಾಗೆ ಈ ಥರ ಹೊರಗುತ್ತಿಗೆ ಜೀತ ಪದ್ಧತಿ ನಮ್ಮ ರಾಜ್ಯದಲ್ಲಿ ಇರಬಾರ್ದು ಅಂತೇಳಿ ಮಾನ್ಯ ಜಿಲ್ಲಾ ಅಧಿಕಾರಿಗಳಲ್ಲಿ ಕೇಳ್ಕೊಡ್ತೀವಿ. ಹಾಗೆ ನಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರಿಸ್ಕೊಡ್ಬೇಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಕೇಳ್ಕೊಳ್ತೀನಿ. ಮಂಜುನಾಥ್.